15 12 ವರ್ಷದ ಹುಡುಗರು ಭಾಳ ಮಂದಿ ಬಂದಿರಣ.
ಹಾ.
ನಿಮ್ಮ ಕಾಲಿಗೆ ಬೀಳಂದ್ರು ಬೀಳ್ತೀನಿ ಬೈ. ವೇದಿಕೆ ಮ್ಯಾಗ ನೀವು ಓಡಿಸುವಂತ ಗಾಡಿ ಮ್ಯಾಗ ನಿಮಗೆ ಕಾಳಜಿ ಇರ್ಲಿ. ನಿಮ್ಗೆ ಅಲ್ಲಿಗೂ ನಿಮ್ಮ ಮನ್ಯಾಗ ತಂದೆ ತಾಯಿಗೋಸ್ಕರ ಗಾಡಿ ಓಡಿಸು, ಹುಷಾರಾಗಿ ಓಡಿಸ್ರಿ. ಭಾಳ ರಫ್ ಅಂಡ್ ಟಫ್ ಗಾಡಿ ಹೊಡಿಬೇಡ್ರಿ. ಒಂದ್ ಸರ್ಸು ಲೆಕ್ಕ ಆ ಮಟ್ಟಕ್ಕೆ ಬಂದ ದಯವಿಟ್ಟು ಕೆಳಗ್ ಕೊಡ್ರಿ, ಕಾಣತ್ತಾನ. ಕೈ ಮುಗಿದು ಕೇಳ್ಕೊತೀವಣ್ಣ, ದಯವಿಟ್ಟು ಕೆಳಗ್ ಕೊಡ್ರಿ ಬ್ರದರ್.
ಹುಡುಗಿ ಸಿಗ್ಲಿ, ಯಾರು ಚಪ್ಪಳೆ ಹೊಡಂಗಿಲ್ಲ ನೋಡು ನೀವು. ಆ ಮತ್ತೆ ನಿಮ್ ನಿಮ್ ಲವರ್ ಮೇಲೆ ಆಣಿ ಮತ್ತ.
ಓಕೆ, thank you. ಯಾರು ಹೊಡಿಬೇಡ್ರಿ ನಾ ಚಪ್ಪಾಳಿ.
ಯಾಕ?
ಆ ಲವರ್ ಇರೋದ್ರಿಂದ ನಾವು ಊರಾಗ ಅನಾಹುತ ಅನಾಹುತ ಜಗಳ ಆಗತ್ತಾವ.
ಓ ಅಣ್ಣ, ನಿಮ್ ನಿಮ್ ಲವರ್ ಮೇಲೆ ಆಣಿ ಇಟ್ಟಿನ, ನಿಮಗ್ ಮನ್ಸಿಗೆ ಬೇಜಾರಾಗತ್ತಿಲ್ಲ?
ಅಲ್ಲ, ಇನ್ನೊಂದು ಹೊಸ ದಂದಿ ಇವತ್ತ.
ಏನದು?
ಚಪ್ಪಾಳಿ ಹೊಡಿದ್ರಿಂದ ಹೊಸ ಹೊಸ ಹುಡುಗಿಯರ್ ಸಿಗ್ತಾರ.
ಆ ಹೌದು ಮತ್ತ.
ಅಂದ್ರ ನಮ್ಮ ಹುಡುಗಿಯರ್ ಸಿಕ್ಕರೆ ನಿಮಗ್ ಬರೀ ಮುದುಕರು ಸಿಗ್ತಾರನ?
ಏ ಏ ಹಂಗಲ್ಲ, ಅಂದ್ರ ಹೊಡಿರಿ ಅಷ್ಟು ನಿಮ್ಗ ಆಶೀರ್ವಾದ ಕೊಡ್ತೀನಿ ಅಂತ ಹೇಳಾತೀನಿ.
ಈಗ ನಿನಗೆ ನಿನ್ನ ಸಂಬಂಧ ಎಷ್ಟು ಮಂದಿ ಚಪ್ಪಾಳಿ ಹೊಡಿತಾರ ಹೊಡಸು.
ಅಕ್ಕ, ಅವ ಒಂದ್ಸಲ ಜೋರಾಗಿ ಚಪ್ಪಾಳೆ ನಮ್ಮ ಲೇಡಿ ಟೈಗರ್ಸ್ ಬರ್ಲಿ.
ಯಾವ ಸಾಕ್ ಬಿಡ್ರಿ, ಇನ್ನ 2 ದಿನಕ್ಕೆ ಜಾತ್ರೆ ಮುಗಿತೈತಿ, ರೊಟ್ಟಿ ಪಟ್ಟಿ ಮಾಡ್ಬೇಕು.
ಅಂದ್ರ ರೊಟ್ಟಿ ಮಾಡೋದ್ ಕೈ ನಮ್ದು.
ನಂಬುದು ನೋಡ ಏ ಅವಿ, ನಾವು ಹುಲಿಗಳು ಹೆಂಗ ಬರುತ್ತ ನೋಡಿ ಈಗ ಸಿಂಹ ಗರ್ಜನೆ.
ಹಾ. ಅಕ್ಕ, ಅವ ಒಂದ್ಸಲ ನೀವು ಜೋರಾಗಿ ಚಪ್ಪಾಳೆ ಕೊಡ್ರಿ, ಅವ್ರಿಗಿನ್ನ ಸೌಂಡ್ ಜಾಸ್ತಿ ಬಂದಿರ್ಬೇಕು ನಮ್ದು.
ನೀವು ಕರೆ ಮಾಡಿರುವ ಚಂದಾದಾರರು ವ್ಯಾಪ್ತಿ ಪ್ರದೇಶದ ಹೊರಗಿದ್ದಾರೆ.
ಏನಿಲ್ಲ, ಇಲ್ಲೇ ಅದಾರ ಒಂದ್ಸಲ. ಯಾಕಂದ್ರ ರೊಟ್ಟಿ ಮಾಡಿ ಮಾಡಿ ನಮ್ದು ಕೈ ಬ್ಯಾನ್ ಆಗಿರ್ತಾವ ಅದಕ್ಕ.
ಅವಿ ಅವ್ರು ಮಾಡಿರ್ಬೋದು, ನೀ ಯಾವ ಮಾಡಿ ಅವಿ?
ಏ ನಾವು ಕೆಲಸ ಎಲ್ಲ ಮಾಡಿ ಬಂದಿರ್ತೀವಿ.
ಯಾ ಕೆಲಸ?
ನಾವೇನು ನಾವು ಹೊಲ್ದಾಗ ಸದಿ ತೆಗೆದ್ ಕೆಲಸ ಮಾಡ್ತೀವಿ.
ಯಾವ ಹೊಲ್ದಾಗ?
ಅಣ್ಣ ಇಲ್ಲ ಅಣ್ಣ, ಕಬ್ಬದಾಗ.
ಕಬ್ಬಿನ್ಯಾಗ ಸೆದಿ ತೆಗಿತಿ?
ಎಲ್ಲ ಅಲ್ಲಿ ಎಲ್ಲ ಜಾಸ್ತಿ ಹುಲ್ಲು ಇರ್ತಾವ ಅಷ್ಟೇ.
ಕಬ್ಬಿನ್ಯಾಗ
ಹಾ, ಕಬ್ಬನ್ಯಾಗ ಕರ್ಕಿ ಕರ್ಕಿ ಇರ್ತಾವಲ್ಲಿ, ತೆಳಗ್ ಬಿದ್ದಿರ್ತಾವಲ್ಲ ಈ ತರ.
ಬೈ ಕಬ್ಬಿನ್ಯಾಗ ಹೋಲಿ. ಗೊಳಸಂಗಿಗೆ ಅತಿ ಹೆಚ್ಚು ಏನ್ ಬೆಳಿತಾರ ಗೊತ್ತನ? ಏ
ಉಳ್ಳಾಗಡ್ಡಿ, ಉಳ್ಳಾಗಡ್ಡಿ.
ಅವಿ ಬ್ಯಾಡ, ಪ್ರಾಸ ಬಾಳ ಚಂದ ಬರ್ತಾವು.
ನೋಡ್ ನಮ್ಮ ಅಣ್ಣಂದ್ರ ಹೇಳಾಕತ್ತಾರ ನನ್ ಸಪೋರ್ಟಿಗೆ. ನೋಡ್ ನಮ್ಮ ಅಣ್ಣಂದ್ರ ಎಷ್ಟ್ ಚೆನ್ನಾಗ್ ನಿಂತಾರ ಅಲ್ಲಿ.
ಇಲ್ಲೆಲ್ಲ ಗೊಳಸಂಗ್ಯಾಗ ಏನ್ ಬೆಳಿತಾರ ಹೇಳ?
ಏನದು? ಉಳ್ಳಾಗಡ್ಡಿ, ಉಳ್ಳಾಗಡ್ಡಿನೇ ಅಕ್ಕ.
ಅಣ್ಣ ನಿಂಗ್ ಸುಳ್ಳು ಹೇಳತ್ತಾನವಿ,
ಯಾಕೆ ಸುಳ್ಳು ಹೇಳತ್ತಾನ? ಇಲ್ಲ.
ಇಲ್ಲಿ ಬ್ಯಾರೆ ಬೆಳಿತಾರ.
ಅಕ್ಕ ಏನ್ ಬೆಳಿತಾರಕ್ಕ? ಯಾವ ಏನ್ ಬೆಳಿತಾರ?
ತತ್ತಿ ತತ್ತಿ.
ಏ ತತ್ತಿ ಅಲ್ಲ,
ಮತ್ ನೀ ಏನ ಅವಿ ಹಿಂಗ್ ಮಾಡಾತಿಯಲ್ಲ ರೀ?
ಅದು ಉಳ್ಳಾಗಡ್ಡಿ ಅಂದಲ್ಲ ಅಣ್ಣ, ಅದಕ್ಕೆ ಹಿಂಗ್ ತೋರ್ಸಾತಿನ.
ಹೌದನ? ಮತ್ ಮೂಲಂಗಿ ಅಂದ್ರೆ ಹೆಂಗತ್ತಾರ?
ಮುಲ್ಲಂಗಿ ಉದ್ದಿರ್ತಾವು.
ಆಹಾ ಅವಿ ಸಾಕ್ ಬಾ, ಸಾರ್ಥಕ ಆತ ಬಾ. ನಿನ್ನ ಆರ್ಕೆಸ್ಟ್ ಪೀಣ್ಯಾಗ ಕರ್ಕೊಂಡ್ ಅಡ್ಯಾಡದಕ್ಕೂ ಸಾರ್ಥಕ ಆತ. ಹೋಲಿ, ಮೂಲಂಗಿ ಎಲ್ಲಿ ಬೆಳಿತಾರ ಗೊತ್ತನ?
ಮುಲ್ಲಂಗಿ ಭೂಮಿ ಒಳಗು ಬೆಳಿತಾರ.
ಸೌತೆಕಾಯಿ,
ಸೌಂತಿಕಾಯಿ ಅದಕ್ಕ ಬೆಳ್ಳಿ ಉದ್ದ ಉದ್ದ ಬೆಳ್ಳಿ ಇರ್ತೈತಿ.
ತೊಂಡಿಕಾಯಿ,
ತೊಂಡಿಕಾಯಿ ಗಿಡದೆಲ್ಲ ಹತ್ತಿರ್ತಾವಲ್ಲ ಅವು, ಇದು ಬಳಿ ಬಳಿ. ಆ ಗಜರ್ಕಾಯಿ ಅಲ್ಲ ಅಕ್ಕ ಅಣ್ಣ, ಅವನು ಭೂಮಿ ಒಳಗಿರ್ತಾವ.
ಅಣ್ಣ ಬರೇ ಗಜರ ಬೆಳ್ದಾನ.
ನನಗೆಲ್ಲ ಗೊತ್ತೈತಿ, ನಾನು ರೈತರು ಮನಿಯೊಳಗ ಹುಟ್ಟದಕ್ಕಿದೀನಿ ನಾ.
ನೀ ಏನ್ ರೈತರ ಮನ್ಯಾಗ ಹೊಡಿತೀವಿ?
ನಮ್ಗೆಲ್ಲ ಗೊತ್ತಿರ್ತೈತಿ.
ಈಗ ಹೆಂಗಾಗ್ಬಿಟ್ಟೈತೆ ಅಂದ್ರೆ ನಾ ಇಷ್ಟು ದಿನ ಕಬ್ಬಿಗೆ ಬೆಂಬಲ ಬೆಲೆ ಇರ್ಲಿಲ್ಲ, ಈಗ ಗಾಂಜೋಳಿಗಿಲ್ಲ, ಎಷ್ಟೋ ಸರಿ ಉಳ್ಳಾಗಡ್ಡಿಗಂತೂ ಇಲ್ಲ ಇಲ್ಲ ರೈತರು ತಗೊಂಡು ಮಾಲ್ ನಡುರೋಡ್ನಾಗ ಇಟ್ಟು ಬರಲ್ಲ ಯಾಕೆ ಬಂದಾವ ಈಗ.
ಹೌದಿಲ್ಲ ಅಣ್ಣ?
ಹಿಂಗಾಗಿ ಜಗತ್ತಿನಾಗ ಏನಾಗ್ಬಿಟ್ಟೈತೆ ಅಂದ್ರೆ ಈಗ ಬಿತ್ತುದು ಬೆಳೆದು ಬಿಟ್ಟು ಬಿಡ್ಬೇಕಂತ ಮಾಡೀವಿ.
ಏನಾಗೈತಿ? ಯಾಕ?
ಅಂದ್ರ ಹೊಟ್ಟಿಗೆ ಮಣ್ಣು ತಿಂದಿಂದರ ಗೊತ್ತಾಕೈತಿ ರೈತರಿಗೆ ಏನು ಎಷ್ಟು ಬೆಲೆ ಐತಿ ಭೂಮಿ ಮ್ಯಾಗ ಅನ್ನೋದರ.
ಏ ಸಾಕ್ ಸುಮಾರು, ಇವ್ರೇನ ಹೆಂಗೆ ಹೊಲ್ದಾಗ ಕೆಲಸ ಮಾಡ್ತಾರ ಅನ್ಕೊಂಡ್ರ?
ಅವಿ ನಾ ನಮ್ಮ ಹುಡುಗರಿಗೆ ಹೇಳೋದು ಒಂದ ಮಾತು.
ಹಾ.
ಅಣ್ಣ, ಒಂದ್ ಮಾತು ಹೇಳ್ಬಿಡ್ತೀನಿ, ಕ್ಲಿಯರ್ ಕೇಳ್ಕೊಂಬಿಡ್ರಿ.
ಏನದು?
ನೌಕರಿ ಸಿಗುತ್ತಂತ ಯಾವತ್ತೂ ಓದಕ್ ಹೋಗ್ಬೇಡ್ರಿ.
ಮತ್ತ?
100 ಮಂದಿಯಾಗ ಒಬ್ರಿಗಿಬ್ಬರಿಗೆ ನೌಕರಿ ಸಿಗುತ್ತ ವಿನಃ 100 ಮಂದಿಗೂ ನೌಕರಿ ಸಿಗಂಗಿಲ್ಲ. ನೀವು ಕಲ್ತಿರ್ತಕ್ಕಂಥ ವಿದ್ಯೆನ ಭೂಮಿ ತಾಯಿಗೆ ಉಪಯೋಗ ಮಾಡ್ಕೊಂಡು ಚಿನ್ನದಂತ ಬೆಳೆ ತೆಗಿರಿ. ನಾಳೆ ಹತ್ತತ್ತು ಮಂದಿ ಕೊಡೋಡು ಸಾವುಕಾರ ನೀವು ಹಾಕಿರಿ ಮತ್ತೆ.
ಈಗಿನ ಹುಡುಗಿಯರೆಲ್ಲ ಓದ್ ಕಲ್ತವ್ರಿಗೆ, ನೌಕರಿ ಮಾಡ್ದವ್ರಿಗೆ ಅಷ್ಟ ಅಲ್ಲ.
ನೀ ನೌಕರಿ ಅವ್ನ ಲಗ್ನಕ್ಕಿಲ್ಲ?
ಹೌದು.
2 ಲಕ್ಷ ಪಗಾರ ಬೇಕಿಲ್ಲ?
ಹೌದು.
ಒಂದ್ ಆಪು ಕೊಟ್ಟಿದ್ ಮಾತು ಹೇಳ್ತೀನಿ, ನಾನು ನಡೆಸ್ಕೊಡ್ಬೇಕು ನೀ.
ಏನದು?
ನೀ ನಿಮ್ಮ ಅಪ್ಪ ಅವನ ಮಗಳಾಗಿದ್ರ ನೌಕರಿದವನೇ ಮದುವೆ ಆಗ.
ಆಗಿದ್ರ ಹೌದು.
ನೀ ನಿಮ್ಮ ಅಪ್ಪ ಅವನ ಮಗಳಾಗಿದ್ರ ರೈತರು ಬೆಳೆದಿದ್ದ ಅನ್ನ ಊಟವನ್ನ ಬೇಡ, ಹೌದಲ್ಲ?
ಆಗಿದ್ರ ಏ, ಹಂಗ್ಯಾಂಗ ಬರ್ತೈತ್ರಿ ಮತ್ತ? ಮತ್ ನಾವೇನ್ ತಿನ್ನೋನು? ರೊಕ್ಕ ಕೊಡಂಗಿಲ್ಲ, ನಾವು ರೊಕ್ಕ ಕೊಟ್ಟು ತಗೊಂತೀವಿ.
ಅದನ್ನ ಹೇಳುದಪ್ಪಿ, ನಿನ್ನ ಗಂಡಗ ಕೋಟಿ ಇದ್ರೇನು, 2 ಕೋಟಿ ಇದ್ರೇನು, ಏ ವಿ, ಭೂಮಿ ಮ್ಯಾಗ ಬದುಕಬೇಕಂದ್ರ ನಮ್ಮ ರೈತರು ಬೆಳೆದಿದ್ದ ಅನ್ನನ ತಿಂದು ಬದುಕಬೇಕ ವಿನಃ ಮಣ್ಣು ತಿನ್ನಕ್ ಆಗೋದಿಲ್ಲ ಯಾರಿಗೂ.
ಅಣ್ಣ, ಇಲ್ಲಿ ರೈತರ ಮಕ್ಳು ಎಷ್ಟ್ ಜನ ಇದ್ರಿ? ಕೈ ಎತ್ರಿ. ಯವ್ವ ಯವ್ವ, ಅಪ್ಪ ಅಮ್ಮ ಹೊಲ ದುಡ್ಯಾಕ ಹಚ್ಚಿ ನೀವು ಹೊಲ್ದಾಗ ಕೆಲಸ ಮಾಡೋ ಮುಖಗಳ ಇವು.
ನಾ ದಯವಿಟ್ಟು ಒಂದು ಮಾತು ಇನ್ನೊಂದು ಹೇಳ್ತೀನಿ, ಕೈವಿಟ್ಟು ರಿಕ್ವೆಸ್ಟ್, ಕೈ ಮುಗಿದು ಕೇಳ್ಕೊತೀನಿ. ನಮ್ಮ ಈ 17, 18, 16, 15, 12 ವರ್ಷದ ಹುಡುಗರು ಭಾಳ ಮಂದಿ ಬಂದಿರಣ. ನಿಮ್ಮ ಕಾಲಿಗೆ ಬೀಳಂದ್ರು ಬೀಳ್ತೀನಿ ಬೈ. ಈ ವೇದಿಕೆ ಮ್ಯಾಗ ನೀವು ಓಡಿಸುವಂತ ಗಾಡಿ ಮ್ಯಾಗ ನಿಮ್ಮ ಕಾಳಜಿ ಇರ್ಲಿ. ನಿಮ್ಗೆ ಅಲ್ಲಿಗೂ ನಿಮ್ಮ ಮನ್ಯಾಗ ತಂದೆ ತಾಯಿಗೋಸ್ಕರ ಗಾಡಿ ಓಡಿಸೋ ಹುಷಾರಾಗಿ ಓಡಿಸ್ರಿ. ಭಾಳ ರಫ್ ಅಂಡ್ ಟಫ್ ಗಾಡಿ ಹೊಡಿಬೇಡ್ರಿ. ನಿನ್ನೆ ನನಗೆ ಆ ಘಟನೆ ನೋಡಿ ನಿಜವಾಗಿ ಅಣ್ಣ, ಆ ಕ್ಷಣಕ್ಕೆ ಆ ತಂದೆ ತಾಯಿ ದುಃಖ ಏನಿರ್ಬೋದು ಅನ್ನೋದು ಭಾಳ ನಿಜವಾಗಿ ಅದು ಸಹಿಸ್ಲಾಗ ಆಗ್ಲಾರ್ದಂತ ನೋವು. ದಯವಿಟ್ಟು ಅಣ್ಣ, ಬೈಕ್ ಮ್ಯಾಗ ಭಾಳ ಮಂದಿ ಬಂದಿರು ದೂರ ದೂರಿಂದ ಕಾರ್ಯಕ್ರಮ ನೋಡಕಣ. ಹೋಗೋದು ಇನ್ನೂ ಒಂದ್ ತಾಸು ಲೇಟ್ ಅಲ್ಲ ಅಣ್ಣ. ದಯವಿಟ್ಟು ನಿಧಾನಕ್ಕೆ ನಿಮ್ ನಿಮ್ಮ ಮನೆ ಸೇರಿನ. ನಿಮಗೋಸ್ಕರ ನಿಮ್ಮ ತಾಯಿ ತಂದೆ ಬಂಧು ಬಳಗ ಅಕ್ಕ ತಂಗಿ ಕಾಯ್ತಿರ್ತಾರ ಮನ್ಯಾಗ. ದಯವಿಟ್ಟು ಗಾಡಿ ರ್ಯಾಶ್ ಹೊಡೆದು ನಮ್ಮ ಜೀವಕ್ಕೆ ಧಕ್ಕಿ ತಂದುಕೊಂಡು ಮನೆಯನ್ನರಿಗೆ ನೋವು ಕೊಡುವಂತ ಕೆಲಸ ನಮ್ಮ ಹುಡುಗರು ಮಾಡಬೇಡ್ರಿ ಅಂತ ಹೇಳ್ತಾ, ಈಗ ಕೇಳಿ ಮುಂದಿನದಾಗಿ ಮತ್ತೊಂದು ಸೊಗಸಾದ ಗೀತೆ. ಖ್ಯಾತ ಗಾಯಕರು, ಆತ್ಮೀಯ ಸಹೋದರ ನಮ್ಮ ವೀರು ಜಮಖಂಡಿ ಅವರ ಕಂಠ ಸಿರಿಯಲ್ಲಿ ಒಂದು ಅದ್ಭುತವಾದ ಗೀತೆ.
ನಮ್ಮ ಉತ್ತರ ಕರ್ನಾಟಕದ ಅಳು ಗಾಯಕ ವೀರ
ಯಾರ?
ಫೀಲಿಂಗ್ ಅಂದ್ರೆ ಏನು? ಅಳುದಲ್ಲ?
ಕ್ರೈ ಅಂದ್ರೆ ಏನ?
<laughs> ನಗುದು.
ಅಣ್ಣ, ಕ್ರೈ ಅಂದ್ರೆ ನಗೋದತ್ ನೋಡಿ.
ಏ, ಕ್ರೈ ಅಂದ್ರೆ ಅಳುದು. ಏ, ಅಳುದು ಅಂದಿ ನಾನು, ಕರೆಕ್ಟ್ ಅಂದಿನ.
ಆಕೆ ಸಾಲಿಯಲ್ಲಿ ಕಲ್ತಾಳಣ್ಣ, ಆಕಿನೂ ಮುಂದೆ ಮಾತಾಡತ್ತೀನಿ. ಹಾ.
ಏ, ಡಿಗ್ರಿ ಅದಿಪ್ಪ, ನಾನು ಡಿಗ್ರಿ ಕಲ್ತೀನಿ. ಹಾ.
ಗೊತ್ತಾಗೈತಿ ನೀ ಎಲ್ಲಿ ಡಿಗ್ರಿ ಕಲ್ತಿ ಅನ್ನೋದು. ಹಾ, ಅಲ್ಲೇ ಮಾಸ್ತರ್ ಜೋಡಿನೇ ಮದುವೆ ಆಗಿಲ್ಲ.
Okay, sound.